ಏನ್ ಹೇಳ್ಬೇಕು, ಏನ್ ಮಾತಾಡ್ಬೇಕಂತ ಮಾತೇ ಹೊಳ್ತಾ ಇಲ್ಲ.
ಮುಂದೆ ಹಂಗೆ ಸ್ವಲ್ಪ ಮುಂದೆ ಹೋಗಿ ಹಿಂದ್ಗಡೆ.
ಅಷ್ಟು ಚೆನ್ನಾಗಿದೆ ಸಿನಿಮಾ. ಸಿನಿಮಾ ನೋಡಿ ನಾವೆಲ್ಲ ತಿಳ್ಕೊಬೇಕಾಗಿದ್ದೇನು ಅಂದ್ರೆ, ಜೀವನದಲ್ಲಿ ಹೇಗ್ ಬದುಕ್ಬೇಕು ಅನ್ನೋದನ್ನ ತಿಳ್ಕೊಬೇಕು ಫಸ್ಟ್ ನಾವು. ಸಿನಿಮಾದಲ್ಲಿ ಏನ್ ಕಂಟೆಂಟ್ ಇಷ್ಟ ಆಯ್ತು ಗೊತ್ತಾ? ಸುಂದರವಾದ ಒಂದು ಪ್ರೀತಿನ ಕಿತ್ಕೊಂಡ್ಬಿಡ್ತಾರೆ. ಜೊತೆಲಿದ್ದು ಜೊತೆಲಿ ಓಡಾಡ್ದವ್ರೆ ಕಿತ್ಕೊಂಡ್ಬಿಡ್ತಾರೆ. ಆದ್ರೆ ಒಂದ್ ಹೇಳೋದ್ ನಾನು, ಪ್ರತಿಯೊಬ್ಬ ಪ್ರೀತಿ ಮಾಡೋ ಹುಡುಗನ್ಗೂ ಪ್ರೀತಿ ಮಾಡೋ ಹುಡುಗಿಗೂ ಇದು ನಿಯತ್ತಾಗಿರೋರ್ಗು ನಮ್ಮನ್ನ ನಮ್ಮಿಂದ ದೇಹ ಕಿತ್ಕೋಬಹುದು, ನಮ್ಮನ್ನ ಸಾಯಿಸ್ಬಿಡ್ಬೋದು. ಆದ್ರೆ ನಮ್ಮ ಭಾವನೆಗಳು, ನಮ್ಮ ಜೀವನಗಳು, ನಮ್ಮ ನೆನಪುಗಳು ಆ ಭಗವಂತನಿಂದನೂ ಕಿತ್ಕೊಳಕ್ಕಾಗಲ್ಲ. ನಮಗೆ ಕೊನೆಗೆ ದುಶ್ಮನ್ ಆಗೋದು ಜೊತೆಲಿರೋರೆ, ಬರೀ ಯಾರು ಅಲ್ಲ. ಒಬ್ಬ ಮನುಷ್ಯನ ಕಿತ್ಕೊಳ್ಳೋದ್ರಿಂದ ಜೀವನ ಅಲ್ಲ, ಸೃಷ್ಟಿ ಮಾಡೋದ್ರಿಂದ ಜೀವನ. ಇತ್ತೀಚಿನ ದಿನಗಳಲ್ಲಿ ಏನಾಗ್ತಿದೆ ನೋಡ್ತಾ ಇರ್ಬೋದು. ಈಗ ಮೈಸೂರಲ್ಲಿ ರೀಸೆಂಟ್ ಆಗಿ ಒಂದು ಮರ್ಡರ್ ಆಯ್ತು. ಇದೇ ತರ ಜೊತೆಲಿದ್ದವ್ರೆ ಕೊತ್ಕುಯ್ಯೋದು, ಜೊತೆಲಿದ್ದವ್ರೆಲ್ಲ ಮಾಡೋದು. ಜೀವನದಲ್ಲಿ ಒಬ್ಬ ಜೀವನ ಕಿತ್ಕೊಳ್ಳೋದು ದೊಡ್ಡದಲ್ಲ, ಜೀವನ ಕೊಡೋದು ದೊಡ್ಡದು. ಜೊತೆಲಿದ್ದವ್ನ ಹೆಗಲು ಕೊಡ್ಬೇಕು, ಬೆಳೆದ್ರೆ ಸಾಥ್ ಕೊಡ್ಬೇಕು, ಅದು ಫ್ರೆಂಡ್ಶಿಪ್ಪು, ಅದಕ್ಕೆ ನಿಯತ್ತು ಅಂತಾರೆ. ಜೀವನ ಕಿತ್ಕೊಳ್ಳೋದಲ್ಲ. ಒಬ್ಬ ಫ್ರೆಂಡ್ ಜೊತೆಲಿದ್ದ ಬೆಳೆದ ಅಂದ್ರೆ ನಾವು ಖುಷಿ ಪಡ್ಬೇಕು, ಹೆಮ್ಮೆ ಪಡ್ಬೇಕು. ಆದ್ರೆ kannada ಇಂಡಸ್ಟ್ರಿಗೆ ಒಂದು ಒಳ್ಳೆ ಸಿನಿಮಾ ಬಂದಿದೆ, ನೀವೆಲ್ಲ ಬರ್ಬೇಕು ಗಾಂಧಿನಗರಕ್ಕೆ. ಗಾಂಧಿನಗರದಲ್ಲಿ ಒಂದು ಒಳ್ಳೆ ಮೂವಿ ಕೊಟ್ಟಿದ್ದಾರೆ ವಿನೋದ್ ಪ್ರಭಾಕರ್ ಸರ್. ಇನ್ನು ಒಂದು ಗಿ- ಒಂದು ಹಿಸ್ಟ್ರಿ ರೆಕಾರ್ಡ್ ಮಾಡುತ್ತೆ. ಸಿನಿಮಾ ತುಂಬಾ ಚೆನ್ನಾಗಿದೆ, ಎಲ್ಲರೂ ಬಂದು ಸಿನಿಮಾ ನೋಡಿ ಎಂಜಾಯ್ ಮಾಡಿ. ಪ್ರತಿ ಒಂದು ಹುಡುಗಿಗೂ ಹುಡುಗನಿಗೂ ಹೇಳೋದಾನಂದ, ಪ್ರೀತಿ ಮಾಡ್ತೀರಾ ನಿಯತ್ತಾಗಿ ಪ್ರೀತಿ ಮಾಡಿ, ಇಲ್ವಾ ನಮ್ಮ ಹೋಗ್ತಾ ಇರಿ ಅಷ್ಟೇ. ಬಂದ್ ಮಾದೇವ ಫಿಲಮ್ ನೋಡಿ, ಜೀವನದಲ್ಲಿ ಉದ್ಧಾರ ಆಗ್ತೀರಾ, ಚೆನ್ನಾಗಿರ್ತೀರಾ.
ಮಾದೇವ ಫಿಲಂ ನೋಡಿ, ಚೆನ್ನಾಗಿದೆ, ಎಲ್ಲರೂ ಬಂದ್ ನೋಡಿ.
ಏ ಮಾತಾಡು, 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 ಮಾತಾಡು.
ಟೋಟಲಿ ಟೋಟಲಿ ಫಿಲಮ್ ಚೆನ್ನಾಗಿದೆ. ಲಾಸ್ಟ್ ಲಾಸ್ಟ್ ಸೀನ್ ಕ್ಲೈಮ್ಯಾಕ್ಸ್ ತುಂಬಾ ಬೇಜಾರಾಗುತ್ತೆ.
ಏ ಮಾತಾಡು.
ಔಟ್ ಪಾಯಿಂಟ್ ತಿಂದ್ಬಿಟ್ಟಿದ್ದಾರೆ ಆಕ್ಟಿಂಗ್. ಆಯ್ತು, ನಾನು ಆಕ್ಟಿಂಗ್ ಇಷ್ಟು ಫಿಲಮ್ ನಾನು ಟೈಗರ್ ಪ್ರಭಾಕರ್ ಭಕ್ತ, ಬಟ್ ವಿನೋದ್ ಪ್ರಭಾಕರ್ ಯಾವ ಫಿಲಮ್ ಮಿಸ್ ಮಾಡಿಲ್ಲ.
ತಿರುಗಿಸಿ ಮೇಡಮ್ ಈ ಕಡೆ ಹಂಗೆ.
ಈ ಫಿಲಮ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. I think this one of the best in the career turn out ಆಗಬೇಕು. ಅದು ತುಂಬಾ ಇಷ್ಟ. ಬಟ್ ಏನಂತಂದ್ರೆ ನನ್ಗೆ ಬೇಜಾರು ಏನಂತಂದ್ರೆ, ನಿನ್ನೆಯಿಂದ ಬುಕ್ ಮೈ ಶೋ ನೋಡ್ತಾ ಇದೀವಿ, ಒಂದು ಟಿಕೆಟ್ ಬುಕ್ ಆಗ್ತಾ ಇಲ್ಲ ಮೇಡಮ್. ಹೊಟ್ಟೆ ಉರಿತಾ ಇದೆ ನನಗೆ. ಇಂಥ ಫಿಲಮ್ ಬುಕ್ ಆಗಿಲ್ಲ ಗೊತ್ತಾ? ಇವತ್ತು ಅಷ್ಟೇ ಬೆಳಗ್ಗೆ ಅಪ್ಪನ ಥಿಯೇಟ್ರಲ್ಲೂ ಬುಕ್ ಆಗಿಲ್ಲ ನೋಡಿ. ಒಂದೂವರೆ ಶೋ ನೋಡಿ ಬುಕ್ ಆಗಲ್ಲ. ಇಂಥ ಫಿಲಮ್ ಬುಕ್ ಆಗಿಲ್ಲ, ನೀನು ಯಾವ ಫಿಲಮ್ ಆಗುತ್ತೆ? ತುಂಬಾ ಬೇಜಾರಾಗ್ತಾ ಇದೆ, ಅಳು ಬರುತ್ತೆ ಮೇಡಮ್. ಇಂಥ ಫಿಲಮ್ ಆಗ್ಲೇಬೇಕು.
ಪರಭಾಷೆ ಸಿನಿಮಾಗಳು.